ಸ್ನೇಹಿತರೆ ನಮಸ್ಕಾರ. ಇಂಜಿನಿಯರಿಂಗ್ ವ್ಯಾಸಂಗ ಮಾಡಿ ವಿದೇಶ ಸೇರಬೇಕಾಗಿದ್ದ ಈ ಪ್ರತಿಭಾನ್ವಿತ ವಿದ್ಯಾರ್ಥಿ ಕನ್ನಡ ಸಿನಿಮಾವೊಂದನ್ನು ನೋಡಿ ಪ್ರೇರಣೆಗೊಂಡು ಕೆಎಎಸ್ ಪರೀಕ್ಷೆ ಬರೆದು ತಹಸೀಲ್ದಾರ್ ಆಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಹೌದು, ಇದು ಯಾವುದೋ ಸಿನಿಮಾ ಕಥೆಯಲ್ಲ, ಆ ಬಾಲೆಯ ಜೀವನ ಚರಿತ್ರೆ. kunigal ಪಟ್ಟಣದ ಪಕ್ಕದಲ್ಲಿರುವ ಕೆಂಕೆರೆ ಗ್ರಾಮದ ಶೇಖರಪ್ಪ ಎಂಬುವರ ಮಗಳು ಸುಪ್ರೀತಾ ಈ ಸಾಧಕಿ. ಜ್ಞಾನಭಾರತಿ ಶಾಲೆಯಲ್ಲಿ ಕಾರ್ಯಕ್ರಮವೊಂದರಲ್ಲಿ ಈ ಸತ್ಯ ಬಾಯ್ಬಿಟ್ಟಿದ್ದಾಳೆ, ಕೇಳಿ.
ಎಲ್ಲರೂ ಮಾಸ್ಟರ್ಸ್ ಮಾಡೋಕ್ಕೆಲ್ಲ ಯು ಎಸ್ ಹೋಗ್ತಾ ಇದ್ರು. My friends were like, let us clear TOEFL or G R E, ಹೋಗ್ಬಿಡೋಣ ಇಲ್ಲಿಂದ, ಎಮ್ ಎಸ್ ಮಾಡಕ್ಕೆ ಹೋಗೋಣ, then we'll have a great life abroad ಅಂತ ಹೇಳ್ತಾ ಇದ್ರು. ಬಟ್ I strongly believe, ನನಗೆ ಒಂದು ಮೂವಿ ತುಂಬಾ ಇನ್ಸ್ಪೈರ್ ಮಾಡಿತ್ತು. ಸುಮಾರು ಮೂವೀಸ್ ಇನ್ಸ್ಪೈರ್ ಮಾಡಿದೆ. ಅದ್ರಲ್ಲಿ ಒಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಅಮೆರಿಕಾ ಅಮೆರಿಕಾ ಅಂತ. ಎಷ್ಟು ಜನ ಇದ್ರಲ್ಲಿ ನೋಡಿದ್ದೀರಾ ನಂಗೆ ಗೊತ್ತಿಲ್ಲ, ನೋಡಿದ್ದೀರಾ? ಅದ್ರಲ್ಲಿ ಒಂದು ಮಾತು ಬರುತ್ತೆ, ನಾವು ಎಲ್ಲಿದ್ದೀವೋ ಅಲ್ಲಿ ಬೇರ್ನ ತುಂಬ ಗಟ್ಟಿಯಾಗಿ ಬೇರು ಉಟ್ಕೊಂಡು ತುಂಬ ದೊಡ್ಡದಾಗಿ ಬೆಳಿಬೇಕಂತ. ತುಂಬ ಜನ ಫಾರಿನ್ ಕಂಟ್ರೀಸಿಗೆ ಹೋಗ್ತಾರೆ, ಅಲ್ಲೇ ಸೆಟ್ಲ್ ಆಗ್ತಾರೆ. ಬಟ್ ನಮಗೆ ಊಟ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ಎಲ್ಲ ಕೂಡ ನಮ್ಮ ದೇಶ. ನಮ್ಮ ದೇಶ ಇಷ್ಟೊಂದೆಲ್ಲ ಕೊಟ್ಟಿದೆ ಅಂತ ಅಂದಮೇಲೆ ಇನ್ ರಿಟರ್ನ್ ನಾವು ನಮ್ಮ ದೇಶಕ್ಕೆ ಏನಾದರೂ ಮಾಡಬೇಕು ಅನ್ನೋದು ನನಗೆ ತುಂಬ ಸ್ಟ್ರಾಂಗ್ ಬಿಲೀಫ್ ಇತ್ತು.
ಹೌದು, ಈ ಜ್ಞಾನಭಾರತಿ ವಿದ್ಯಾಸಂಸ್ಥೆಯ ಕಟ್ಟಡದ ಮೂಲೆಯೊಂದರಲ್ಲಿ ಇತರ ವಿದ್ಯಾರ್ಥಿಗಳೊಂದಿಗೆ ಜೊತೆಗೂಡಿ ಕಲಿತಾ ಇದ್ದ ಸುಪ್ರೀತಾ ಇಂದು ತಾಲೂಕು ದಂಡಾಧಿಕಾರಿ. ಹಾಗಾದ್ರೆ ಅವರ ಬಾಲ್ಯದ ನೆನಪುಗಳು ಮತ್ತೆ ಶಿಕ್ಷಣ ವ್ಯವಸ್ಥೆ ಮತ್ತೆ ಗುರುಗಳ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ನೀವೇ ಕೇಳಿ.
ನಮ್ಮ ಸ್ಕೂಲಲ್ಲಿ K G P sir, Ramesh sir, H R S ma'am, B G ma'am every day motivation ಕೊಡ್ತಾರೆ. I don't think you need somebody else. ನಂತರ ಬಂದು ವರ್ಷಕ್ಕೊಂದ್ಸಲ ಮೋಟಿವೇಶನ್ ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೊತೀನಿ. But still this is a great opportunity. ನಾನು ಎಲ್ಲ ಟೀಚರ್ಸ್ ಇಲ್ಲಿದ್ದಾರೆ ಇವತ್ತು. ನಾನು ಸರಿಯಾಗಿ thank ಮಾಡೋಕ್ಕಾಗಲಿಲ್ಲ ನನ್ನ ರಿಸಲ್ಟ್ ಬಂದಮೇಲೆ. To all my teachers of Jnanabharathi institution, I have immense gratitude. I stand here because of them. Thank you ma'am, thank you sir.
ನಿಜ ಸ್ನೇಹಿತರೆ, ಕಲಿಸಿದ ಗುರು ಹಾಗೂ ಶಾಲೆ ಹಾಗೂ ತಂದೆ ತಾಯಿಗಳಿಗೆ ಚಿರಋಣಿ ಆಗಿರುವುದು ನಿಜವಾದ ಸಂಸ್ಕೃತಿ. ಅದರಲ್ಲಿ ಈ ಮಗಳು ಯಾವುದಕ್ಕೂ ಕಮ್ಮಿ ಇಲ್ಲ ಎಂದು ಸುಪ್ರೀತಾ ಸಾಬೀತು ಮಾಡಿದ್ದಾಳೆ. ಹಾಗಾದ್ರೆ ಈ ವಿಚಾರವಾಗಿ ಸಂಸ್ಥೆಯ ಮುಖ್ಯಸ್ಥರು ಹಾಗೂ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಬಿ ಬಿ ರಾಮಸ್ವಾಮಿ ಗೌಡರು ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ ಬನ್ನಿ.
ಎಲ್ಲರೂ ಹೇಳೋದು ಗುರಿ ಗುರು. ಇನ್ನು ಯಾವುದನ್ನು ಪುನರುಚ್ಚಾರ ಮಾಡಕ್ ಹೋಗೋದಿಲ್ಲ ನಾನು. ಜೊತೆಗೆ ಒಂದು ವಿಷಯವನ್ನು ನಾನು ಬಹಳ ಸಂತೋಷದಿಂದ ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ಸುಪ್ರಿಯನ್ನ ಕೂಡ ಕರೆಸ್ಬೇಕು ಅಂತ ಅಂದ್ಬಿಟ್ಟು ಬಹಳ ಪ್ರಯತ್ನ ಪಟ್ಟು ಕೆಲಸ ಎಲ್ಲ ಮಾಡಿದ್ವಿ. ಯಾಕೆ ನಾವು ಅವರನ್ನ ಕರೆಸ್ತಾ ಇದ್ದೀವಿ ಇಲ್ಲಿ ಅಂತಂದ್ರೆ, ನಮ್ಮ ಸಂಸ್ಥೆಗೂ ಹೆಮ್ಮೆ, ಅವ್ರಿಗೂ ಒಂದು ಹಿರಿಮೆಯನ್ನ ಗೌರವ ಸಲ್ಲಿಸಬೇಕಾಗ್ತಕ್ಕಂಥದ್ದು. ನಮ್ಮ ನಾಗರಿಕರಾಗಿ ಒಂದು ಶಾಲೆ ಅಷ್ಟೇ ಅಲ್ಲ, ಅಂತವರ ಗುರುತಿಸಿ ನಮ್ಮ ತಾಲೂಕಿನವರು, ನಮ್ಮವರು ಇಂಥ ಪ್ರತಿಭೆಗಳನ್ನ ನಾವು ಗುರುತಿಸಿ ಗೌರವಿಸಿದಾಗ ನಿಮ್ಮಂಥವ್ರಿಗೆ ಸ್ಫೂರ್ತಿ ಬರ್ತದೆ. ಅವರು ಕೂಡ ನನ್ನ ತಾಲೂಕು, ನಮ್ಮ ಹೇಗ್ ನಮ್ಮ ದೇಶ ಅಂತ ನಾವು ಏನ್ ಮಾಡ್ತಾರೆ, ಫಸ್ಟ್ ನನ್ನ ಮನೆಯನ್ನ ಪ್ರೀತಿಸ್ಬೇಕು, ತದನಂತರದಲ್ಲಿ ನಾವು ಗ್ರಾಮವನ್ನು ಪ್ರೀತಿಸ್ ಬೀದಿಯವ್ರು ಪ್ರೀತಿಸ್ಬೇಕು, ಗ್ರಾಮ ಪ್ರೀತಿಸ್ಬೇಕು, ತಾಲೂಕು ಪ್ರೀತಿಸ್ಬೇಕು, ರಾಜ್ಯ ಪ್ರೀತಿಸ್ಬೇಕು, ದೇಶ ಪ್ರೀತಿಸ್ಬೇಕು. ಇದನ್ನ ನಾವೆಲ್ಲ ಮನದನ್ನು ಮಾಡ್ಕೊಂಡಿರ್ಬೇಕು. ಆ ರೀತಿ ನಮ್ಮನ್ನ ನಾವು ಪ್ರೀತಿಸ್ಬೇಕು, ನಮ್ಮನ್ನ ನಾವು ಗೌರವಿಸ್ಬೇಕು, ನಮ್ಮಮ್ಮ ಹತ್ತಿರದವ್ರನ್ನ, ನಮ್ಮ ಮನೆಯವ್ರನ್ನ, ನಮ್ಮನ್ನ, ನಮ್ಗೆ ಗೊತ್ತಿರೋರ್ನ ಫಸ್ಟ್ ಗೌರವಿಸ್ಬೇಕು, ಅವ್ರನ್ನ ಪ್ರೀತಿಸ್ಬೇಕು ಅಂತಕ್ಕಂಥ ಗುರಿ ನಮ್ಮಲ್ಲಿ ಇರ್ತದೆ.
ಹೌದು, ಶಾಲಾ ಹಾಗೂ ಸಮಾಜದ ಮುಖಂಡರಾದ ಬಿ ಬಿ ರಾಮಸ್ವಾಮಿ ಗೌಡರು ಜವಾಬ್ದಾರಿಯುತವಾದ ಮೆಚ್ಚುಗೆಯ ಮಾತನಾಡಿದ್ದಾರೆ. ಅದೇ ರೀತಿ ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷ ಕಪನಿಪಾಳ್ಯ ರಮೇಶ್ ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ.
ನಮ್ಮಲ್ಲಿ ಕಡೆ ಒಂದು ಮಾತಿದೆ, ಹಿರಿಯ ಕಂಚಾಳಿ ಮನ್ಮಕ್ಕಳಿಗೆಲ್ಲ ಅಂತ ಹೇಳ್ಬಿಟ್ಟು. ನೀವು ಯಾವ ರೀತಿ ನಿಮ್ಮ ನಡೆ ಇರುತ್ತೋ ಅದೇ ರೀತಿ ಅವರ ನಡೆ ಇರುತ್ತೆ. ಈ ಜ್ಞಾನಭಾರತಿ ಕುಟುಂಬದ ಕೀರ್ತಿಯನ್ನು ನೀವು ಎತ್ತಿಡಬೇಕು ಅಂದರೆ ಕಾಯ ವಾಚ ಮನಸ ಪರಿಶುದ್ಧವಾಗಿರಬೇಕು. ತಾಯಿ ತಂದೆಗಳ ಕನಸನ್ನು ನನಸಾಗಿಸುವಂತಹ ನಿಟ್ಟಿನಲ್ಲಿ ನಿತ್ಯ ನಿರಂತರವಾಗಿರ್ತಕ್ಕಂತಹ ಶ್ರಮವನ್ನು ನೀವು ಹಾಕಬೇಕಾಗುತ್ತೆ. ಹಾಗಿದ್ದಾಗ ಮಾತ್ರ ನಿಮ್ಮನ್ನು ಹೆತ್ತವರಿಗೆ ಮತ್ತು ನಿಮ್ಮನ್ನು ನಿಮ್ಮನ್ನು ಕಲಿಸಿದವರಿಗೆ ಒಂದು ಒಳ್ಳೆಯ ಸ್ಥಾನಮಾನವನ್ನು ನೀವು ತಂದುಕೊಡ್ತೀರಾ.
ಹೌದು, ಯಾವುದೇ ತಂದೆ ತಾಯಿ ಆದರೂ ಕೂಡ ಮಕ್ಕಳಿಂದ ಬಯಸೋದು ಒಳ್ಳೆ ಹೆಸರನ್ನ. ಅದನ್ನು ಹಾಳು ಮಾಡದೆ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನ ರೂಪಿಸಿಕೊಳ್ಳಬೇಕಿದೆ. ಸ್ನೇಹಿತರೆ, ಈ ಸಾಧಕಿ ಸುಪ್ರೀತಳಿಗೆ ದಯವಿಟ್ಟು ಒಂದು ಲೈಕ್ ಮಾಡಿ. ಇನ್ನಷ್ಟು ಮಕ್ಕಳಿಗೆ ಇದನ್ನು ಸ್ಫೂರ್ತಿ ತುಂಬಲು ದಯವಿಟ್ಟು ಶೇರ್ ಮಾಡಿ. ನಾಲ್ಕು ಮೆಚ್ಚುಗೆಯ ಮಾತುಗಳಿಂದ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.